ತುಳುನಾಡಿನ ಸುಪ್ರಸಿದ್ಧ ಆಲಡೆಗಳಲ್ಲಿ ಒಂದಾದ ಶ್ರೀ ಕ್ಷೇತ್ರ ಕಣಂಜಾರಿನ ಶ್ರೀ ಬ್ರಹ್ಮಲಿಂಗೇಶ್ವರ ಹಾಗೂ ಶ್ರೀ ವೀರಭದ್ರ ದೇವರುಗಳ ಪುನರ್ ಪ್ರತಿಷ್ಠಾ Brahmakalashotsavada ಆತ್ಮೀಯ ಆಮಂತ್ರಣ ಪತ್ರ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೊದಲುಗೊಂಡು ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಆಗಮೋಕ್ತ ವಿಧಿವಿಧಾನಗಳೊಂದಿಗೆ ಶ್ರೀ ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಷಡಂಗ ಬಿ ಲಕ್ಷ್ಮೀನಾರಾಯಣ ತಂತ್ರಿಗಳ ಆಚಾರ್ಯತ್ವದಲ್ಲಿ ಹಾಗೂ ಬ್ರಹ್ಮಶ್ರೀ ಷಡಂಗ ಬಿ ಗುರುರಾಜ ತಂತ್ರಿಗಳ ಸಹಯೋಗದೊಂದಿಗೆ ನೆರವೇರಿಸುವುದೆಂದು ಸಂಕಲ್ಪಿಸಿರುತ್ತೇವೆ. ಆ ಪ್ರಯುಕ್ತ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ರವಿವಾರದಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಋತ್ವಿಜರ ಸ್ವಾಗತದೊಂದಿಗೆ ದೇವತಾ ಕಾರ್ಯಕ್ರಮ ಆರಂಭಗೊಂಡು ಸಂಜೆ ಮೂರು ಗಂಟೆಗೆ ಹೊರೆ ಕಾಣಿಕೆಯ ಮೆರವಣಿಗೆ ಗುಡ್ಡೆಯಂಗಡಿಯ ಜೋಡುಕಟ್ಟೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ ಶ್ರೀ ಶಿವಪ್ರಸಾದ್ ಹೆಗಡೆ ಹಿರೇಬೆಟ್ಟು ಇವರಿಂದ. ಮಡಿಬೆಟ್ಟು ಶಾಲೆಯಿಂದ ಕುಣಿತ ಭಜನೆಯೊಂದಿಗೆ ಮೆರವಣಿಗೆಯ ಮೂಲಕ ಹೊರೆ ಕಾಣಿಕೆ ದೇವಳಕ್ಕೆ ಆಗಮಿಸಲಿದೆ. ಇಪ್ಪತ್ತೊಂಬತ್ತನೇ ತಾರೀಕು ದೇವತಾ ಕಾರ್ಯಕ್ರಮಗಳು ಮುಂದುವರೆದು ಸಂಜೆ ಏಳಕ್ಕೆ ಕಲಾ ಜಗತ್ತು ತಂಡ ಮುಂಬೈ ಇವರಿಂದ ಈ ಬಾಲೆ ನಮ್ಮವು ತುಳು ನಾಟಕ ಪ್ರದರ್ಶನ. ಮೂವತ್ತನೇ ತಾರೀಕಿಗೆ ಪ್ರಾಯಶ್ಚಿತ್ತ ಹೋಮಗಳು ನಡೆಯಲಿದ್ದು ಸಂಜೆ ದೇವತಾ ಕಾರ್ಯಗಳ ಮುಂದುವರಿಕೆ. ಸಂಜೆ ಏಳು ಗಂಟೆಗೆ ವಿಜಯ್ ಶೆಟ್ಟಿ ಮೂಡುಬೆಳ್ಳೆ ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ. ಮೇ ಒಂದನೇ ತಾರೀಕಿನಂದು ಬ್ರಹ್ಮಲಿಂಗೇಶ್ವರ ಹಾಗೂ ವೀರಭದ್ರ ದೇವರ ಪ್ರತಿಷ್ಠೆ, ಗಣಪತಿ, ಅನ್ನಪೂರ್ಣೇಶ್ವರಿ ಹಾಗೂ ಪರಿವಾರ ದೇವರುಗಳ ಪ್ರತಿಷ್ಠಾ ಕಾರ್ಯಕ್ರಮ. ಸಂಜೆ ಆರು ಮೂವತ್ತಕ್ಕೆ ಸಂಗೀತ ಕಾರ್ಯಕ್ರಮ ಆದಿನಿಧಿ ಮ್ಯೂಸಿಕಲ್ಸ್ ಇವರಿಂದ. ರಾತ್ರಿ ಏಳು ಮೂವತ್ತರಿಂದ ನಾಟಕ ರಂಗ ಕಲಾವಿದರು ರಂಗನ್ ಪಲ್ಕೆ ಇವರಿಂದ ಪಿರಬನ್ನಗ ಭಾಗ ಎರಡು. ಮೇ ಎರಡನೇ ತಾರೀಕು ಉಪದೇವರುಗಳಿಗೆ ಬ್ರಹ್ಮಕುಂಭಾಭಿಷೇಕ. ಸಂಜೆ ಏಳು ಮೂವತ್ತರಿಂದ ಸನಾತನ ನಾಟ್ಯಾಲಯ ಮಂಗಳೂರು ಇವರಿಂದ ಸನಾತನ ರಾಷ್ಟ್ರಾಂಜಲಿ ಭರತನಾಟ್ಯ ಜಾನಪದ ನೃತ್ಯ ಕಾರ್ಯಕ್ರಮಗಳು. ದಿನಾಂಕ ಮೇ ಮೂರರಂದು ಬೆಳಿಗ್ಗೆ ಹತ್ತು ಇಪ್ಪತ್ತಕ್ಕೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರಿಗೆ ಬ್ರಹ್ಮಕಲಶಾಭಿಷೇಕ. ಹತ್ತು ಇಪ್ಪತ್ತೈದಕ್ಕೆ ಶ್ರೀ ವೀರಭದ್ರ ದೇವರಿಗೆ ಬ್ರಹ್ಮಕಲಶಾಭಿಷೇಕ. ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ. ರಾತ್ರಿ ಏಳರಿಂದ ನಾಗದೇವರಿಗೆ ತನುತರ್ಪಣ ಸೇವೆ. ರಾತ್ರಿ ರಂಗಪೂಜೆ. ಮೇ ಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ವಿ ಸುನಿಲ್ ಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ.
ಉದ್ಘಾಟನೆಯನ್ನು ಮಾಡಲಿದ್ದಾರೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ರವರು. ಆಶೀರ್ವಚನವನ್ನು ನೀಡಲಿದ್ದಾರೆ ಶ್ರೀ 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 ಗುರುದೇವಾನಂದ ಸ್ವಾಮೀಜಿಯವರು, ಒಡಿಯೂರು ಸಂಸ್ಥಾನ. ಸಾಹಿತಿಗಳಾದ ಶ್ರೀಕಾಂತ್ ಶೆಟ್ಟಿಯವರಿಂದ ಪ್ರಧಾನ ಭಾಷಣ. ನಮ್ಮೆಲ್ಲರ ಕಣ್ಮಣಿ ಬಹುಭಾಷಾ ಸಿನಿಮಾ ನಟಿ ಪೂಜಾ ಹೆಗಡೆಯವರು ಭಾಗವಹಿಸಲಿದ್ದಾರೆ. ಮೇ ಮೂರನೇ ತಾರೀಕು ಏಳು ಮೂವತ್ತರಿಂದ ಸಂಗೀತ ಗಾನ ಸಂಭ್ರಮ, ಗಾನ ಗಂಧರ್ವ ಪುತ್ತೂರು ಜಗದೀಶಾಚಾರ್ಯರವರಿಂದ ಭಕ್ತಿಗೀತಾ ಕಾರ್ಯಕ್ರಮ. ಮೇ ನಾಲ್ಕರಂದು ಸಂಜೆ ಆರು ಗಂಟೆಗೆ ಶ್ರೀ ವಿಕ್ರಮ್ ಹೆಗಡೆಯವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭೆ. ರಾತ್ರಿ ಎಂಟಕ್ಕೆ ಪಿಂಗಾರ ಕಲಾವಿದರು ಬೆದ್ರ ಇವರಿಂದ ನಾಟಕ ಕದಂಬ. ಮೇ ಐದನೇ ತಾರೀಕಿಗೆ ಶ್ರೀ ಮನ್ಮಹಾರಥೋತ್ಸವ. ಮೇ ಆರಕ್ಕೆ ಕವಾಟೋದ್ಘಾಟನೆ. ಸಂಜೆ ನಾಲ್ಕು ಗಂಟೆಗೆ ಮಾತೃ ಸಂಗಮ. ಕೃಷಿ ಸಾಧಕಿ ಕವಿತಾ ಮಿಶ್ರಾ ರಾಯಚೂರು ಇವರು ದಿಕ್ಸೂಚಿ ಭಾಷಣವನ್ನು ಮಾಡಲಿದ್ದಾರೆ. ವಿಶೇಷ ಅತಿಥಿಯಾಗಿ ಮಿಸ್ ಇಂಡಿಯಾ ಸಿನಿ ಸದಾನಂದ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸಂಜೆ ಏಳು ಗಂಟೆಗೆ ಪಟ್ಲ ಸತೀಶ್ ಶೆಟ್ಟಿ ನೇತೃತ್ವದಲ್ಲಿ ಯಕ್ಷಗಾನ ಕಾರ್ಯಕ್ರಮ ಅಯೋಧ್ಯ ದೀಪ. ಮೇ ಎಂಟಕ್ಕೆ ಸ್ಥಳೀಯ ಪ್ರತಿಭೆಗಳಿಂದ ಪ್ರತಿಭಾ ಪ್ರದರ್ಶನ.